Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional Talks ಚಾನಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ ಸ್ನೇಹಿತರೆ. ಅದಕ್ಕೂ ಕೂಡ ನಿಮ್ಮ ಪ್ರೀತಿ ಹಾಗೂ ಅಭಿಮಾನವನ್ನು ತೋರಿಸಿ ಆಶೀರ್ವದಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು. ಈಗ ವಾರಾಹಿ ದೇವಿ ಬಗ್ಗೆ ಸುಮಾರು ಜನಕ್ಕೆ ಗೊತ್ತಿಲ್ಲ, ಅಕ್ಕ ತಾಯಿಯ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಮಹಾವಿಷ್ಣುವಿನ ಒಂದು ಪುರಾಣಗಳೇನಾದರೂ ಗೊತ್ತಿದ್ದರೆ, ಅಂಧಕಾಸುರನು ಅನ್ನುವ ಒಂದು ರಾಕ್ಷಸ ಇದ್ದ. ಆ ರಾಕ್ಷಸನು ಭೂಮಿಯನ್ನು ಎತ್ಕೊಂಡೋಗಿ ಒಂದು ಪಾತಾಳದಲ್ಲಿ ಮುಚ್ಚಿಟ್ಟಾಗ ಆ ತಾಯಿನೇ, ಅಂದರೆ ಭೂದೇವಿನೇ ವರಾಹಿ ರೂಪ. ಆ ತಾಯಿ ಮತ್ತೆ ಇನ್ನೊಂದು ರೂಪ ಅಂದರೆ ಮಹಾವಿಷ್ಣುವಿನ ಒಂದು ಹೆಂಡತಿ ಅಂತ ಪುರಾಣಗಳಲ್ಲಿ ತಿಳಿಸಿದ್ದಾರೆ. ವರಾಹ ಅವತಾರ ತಾಳಿ ಮಹಾವಿಷ್ಣು ಈ ತಾಯಿಯನ್ನು ಕಾಪಾಡಿ ತಗೊಂಡು ಬಂದು ಸುರಕ್ಷಿತವಾಗಿ ಇಡೋದು. ಅದರಿಂದ ನಾವು ಸಂಕಲ್ಪ ಮಾಡಿಕೊಂಡಾಗ ನಮಗೆ ಪ್ರಾಬ್ಲಮ್ಸ್ ಜಾಸ್ತಿ ಆಗಿರುತ್ತೆ ನೋಡಿ ಸ್ನೇಹಿತರೆ. ದುಡ್ಡಿಗೆ ಆಗಿರಬಹುದು ಅಥವಾ ಮನೆ ಕಟ್ಟೋದು, ಮನೆ ತಗೊಳ್ಳೋದು, ಪ್ರಾಪರ್ಟಿ ಏನಾದರೂ ತಗೊಳ್ಳೋದು, ಕೋರ್ಟು ಕಚೇರಿಗಳಲ್ಲಿ ಅಲೀತಾ ಇದ್ದೀವಿ, ತುಂಬ ಸಮಸ್ಯೆಗಳಾಗ್ಬಿಟ್ಟಿದೆ ನಮಗೆ ಎಷ್ಟೋ ವರ್ಷಗಳಿಂದ ಸ್ನೇಹಿತರೆ. ನೀವು ನಂಬಲ್ಲ, ಒಂದು 10-12 ವರ್ಷಗಳು ಸತತವಾಗಿ ಕೋರ್ಟು ಕಚೇರಿಗಳಿಗೆ ಅಲ್ದು ಸುಸ್ತಾಗ್ಬಿಟ್ಟಿದ್ದಾರೆ. ಅವರು ಕೂಡ ವಾರಾಹಿ ದೇವಿಯ ಮಂತ್ರಗಳನ್ನು ನಂಬಿಕೆಯಿಂದ ನಾವು ಪಠನೆ ಮಾಡಿದ್ವಿ, ಅದರಿಂದ ನಮಗೆ ಒಳ್ಳೆಯ ರಿಸಲ್ಟ್ ಬಂದಿದೆ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಒಮ್ಮೆ ವಾರಾಹಿ ದೇವಿಯ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿನ ಉಪಾಸಕರು ತುಂಬ ವಿಶೇಷವಾಗಿ ತಿಳಿಸಿಕೊಟ್ಟಂತಹ ಒಂದು ಮಂತ್ರ ಈ ಮಂತ್ರ ಸ್ನೇಹಿತರೆ. ನೀವುಗಳು ಯಾವ ದಿನನಾದ್ರೂ ಪ್ರತಿನಿತ್ಯ ಈ ಮಂತ್ರವನ್ನು ಜಪ ಮಾಡೋದ್ರಿಂದ ಪ್ರತಿನಿತ್ಯದ ಕೆಲಸಗಳಲ್ಲಿ ಅಡೆತಡೆಗಳಾಗ್ತಾ ಇದ್ರೂ, ಈ ಕೋರ್ಟು ಕಚೇರಿಗಳು ಹೇಳಿದೆ ಅಲ್ವಾ, ಜಮೀನಿಗೆ ಸಂಬಂಧಪಟ್ಟಂತೆ ಅಥವಾ ದುಡ್ಡಿಗೆ, ನಿಮ್ಮ ಒಂದು ಸಂಬಂಧಗಳಲ್ಲಿ ಏನೇ ಆಗಿರಬಹುದು, ಯಾರಿಗಾದರೂ ಏನಾದರೂ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದ್ರೂ ಎಲ್ಲದಕ್ಕೂ ವಾರಾಹಿ ದೇವಿಯ ಮಂತ್ರಗಳು ಅಷ್ಟು ಕೆಲಸ ಮಾಡುತ್ತೆ. ಈ ಮಂತ್ರ ಉಪಾಸಕರು, ವಾರಾಹಿ ದೇವಿಯ ಉಪಾಸಕರು ಹಾಗೆ ಅವರ ಬಳಿ ಕೇಳಿ ತಿಳಿದಾಗ ತಿಳಿಸಿಕೊಟ್ಟಂಥ ಒಂದು ಶಕ್ತಿದಾಯಕವಾದ ಮಂತ್ರ. ಅವರ ಜೀವನದಲ್ಲಿ ಅವರು ಎಷ್ಟೋ ಕಷ್ಟಗಳನ್ನ ಪಟ್ಟಿದ್ರಂತೆ, ಒಂದು ತಿರುವು ಅಂತ ಸಿಕ್ಕಿದ್ದು ಅವ್ರಿಗೆ ಈ ಮಂತ್ರ ಜಪ ಮಾಡಿದಾಗ ಅಂತ ಕೂಡ ಒಂದು ಸೂಕ್ಷ್ಮವಾಗಿ ತಿಳಿಸ್ಕೊಟ್ರು. ತುಂಬ ವಿಶೇಷವಾಗಿ ಈ ಮಂತ್ರನ ನಾನು ಯಾಕೆ ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ಇದು ನಿಜವಾಗ್ಲೂ ಎಲ್ರಿಗೂ ತುಂಬ ಜನ ಕಷ್ಟ ಇದೆ ಅಕ್ಕ, ನಮಗೆ ಏನಾದರೂ ಒಂದು ಸೂಕ್ತವಾದಂಥ ಒಂದು ಮಂತ್ರ ತಿಳಿಸಿ ನೋಡಿ. ವಾರಾಹಿ ದೇವಿಯ ಮಂತ್ರಗಳು ನಿಜವಾಗ್ಲೂ ಎಲ್ಲ ಮಂತ್ರಗಳೂ ಬಹಳ ಶಕ್ತಿದಾಯಕವಾಗಿರುತ್ತೆ. ಆದರೆ ಆ ಮಂತ್ರಗಳ ಪ್ರಭಾವ ನಮ್ಮ ಮೇಲೆ ಯಾವ ಥರ ಬೀರುತ್ತೆ, ನಾವು ಮಾಡುವ ಕೆಲಸದ ಮೇಲೂ ಕೂಡ ಹಾಗೆ ನಾವು ಯಾವ ಥರ ನಂಬ್ತೀವಿ ಅನ್ನೋದ್ರ ಮೇಲೆ ಕೂಡ ಇದು ಕೆಲಸ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ನೀವು ನಂಬಿಕೆಯಿಂದ ಇದನ್ನು ಮಾಡ್ಕೊಳ್ಳಿ. ಸುಮಾರು ಜನಕ್ಕೆ ಸ್ವಲ್ಪ ತಡವಾಗಬಹುದು. ತಡವಾದಾಗ ಏನು ಅಂದ್ಕೊಳ್ತೀವಿ, ಈ ಮಂತ್ರಗಳೆಲ್ಲ ನಮ್ಗೆ ವರ್ಕೌಟ್ ಆಗಲ್ಲ ಬಿಡಿ ಅಂತ ಅಂದ್ಕೊಳ್ತೀವಿ. ಆದರೆ ಮಂತ್ರಗಳು ವರ್ಕೌಟ್ ಆಗುತ್ತೋ ಬಿಡುತ್ತೋ ಅನ್ನುವ ಒಂದು ಅನುಮಾನ ಬೇಡ. ನಮ್ಗೆ ಅದು ವರ್ಕೌಟ್ ಆಗಲಿಲ್ಲ ಅಂದರೆ ಆ ಕೆಲಸ ನಮಗೆ ತಡವಾಗಬಹುದು ಅಂತ ಅರ್ಥ ಮಾಡ್ಕೊಳ್ಬೇಕು. ಎಲ್ಲ ಕೆಲಸಗಳು ಬೇಗ ಆಗಿಬಿಟ್ರೆ ಅದರ ಒಂದು ಅರ್ಥ ಹಾಗೂ ಅದನ್ನು ನಾವು ಪಡ್ಕೊಂಡಾಗ ಸಿಗುವ ಆನಂದ ನಮಗೆ ಅಷ್ಟು ಬೇಗ ಅರ್ಥ ಆಗೋದಿಲ್ಲ. ಯಾವಾಗಲೂ ಕಾಯಿಸಿ ಬೇಡಿಸಿ ಸಿಗುವಂಥ ಯಾವುದೇ ಕೆಲಸ ಆಗಿರಬಹುದು, ಯಾವುದೇ ವಸ್ತು ಆಗಿರಬಹುದು, ಏನೇ ಆಗಿರಬಹುದು, ಅದೆಲ್ಲ ನಮಗೆ ತುಂಬ ನಾವು ಕಷ್ಟಪಟ್ಟ ಮೇಲೆ ಸಿಕ್ಕಿದಾಗ ಅದರ ಬೆಲೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅದರಿಂದನೇ ನಮಗೆ ಕೇಳಿದ ತಕ್ಷಣ ಯಾವುದೇ ಬೇಗ ಸಿಕ್ಕಿಬಿಟ್ರೂ ಕೂಡ ಅದಕ್ಕೆ ಅಷ್ಟೊಂದು ಅರ್ಥ ಇರೋದಿಲ್ಲ. ಸಿಕ್ಕಿರುವ ವಸ್ತುಗಳನ್ನು ಆಗಲಿ ಒಂದು ಕೆಲಸವನ್ನಾಗಲಿ ನಾವು ಕಾಪಾಡ್ಕೊಳ್ಬೇಕು. ಈಗ ಈ ಮಂತ್ರಗಳನ್ನು ನೀವು ಅಷ್ಟೇ ನಂಬಿಕೆಯಿಂದ ಪಠಣೆ ಮಾಡಿ. ನಿಮ್ಮ ಯಾವ ಸಮಸ್ಯೆ ಆದರೂ ಪರವಾಗಿಲ್ಲ ಸ್ನೇಹಿತರೆ, ಈ ರೀತಿ ಒಂದೇ ಸಮಸ್ಯೆ ಅಂತ ಏನೂ ಇಲ್ಲ. ನಿದ್ದೆಯಿಂದ ಎದ್ದ ಕೂಡಲೇ ನಾವು ಎರಡೂ ಕೈಗಳನ್ನ ಉಜ್ಜಿಕೊಂಡು ಈ ಮಂತ್ರವನ್ನು 11 ಸಾರಿ ನೀವು ಎದ್ದು ಕೂತ ಜಾಗದಲ್ಲೇ, ನೀವಿನ್ನೇನು ಬೇರೆ ಎಲ್ಲೂ ಮುಖ ತೊಳ್ಕೊಂಡು ಬಂದು ಬ್ರಷ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಇದೆಲ್ಲ ಮಾಡಬೇಕು ಅಂತ ಏನೂ ಇಲ್ಲ. ಯಾಕಂದರೆ ಕೂತ ಜಾಗದಲ್ಲೇ ನಾವು ಎರಡೂ ಕೈಗಳನ್ನ ಉಜ್ಜಿಬಿಟ್ಟು ಹೆಂಗೆ ಲಕ್ಷ್ಮೀ, ಸರಸ್ವತಿ, ದುರ್ಗಾದೇವಿನ ತಿಳ್ಕೊಂಡು ಆ ದಿನವನ್ನು ಪ್ರಾರಂಭ ಮಾಡ್ತೀವಿ, ಆ ಥರ ತಾಯಿಯ ಈ ಒಂದು ಮೂಲ ಮಂತ್ರವನ್ನು ಪ್ರತಿನಿತ್ಯ 11 ಬಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. ಆ ದಿನ ಪೂರ್ತಿ ನಿಮಗೆ ಒಂದು ಶುಭದಾಯಕವಾಗಿರುತ್ತೆ. ನೀವು ಏನು ಅಂದ್ಕೊಂಡಿರ್ತೀರೋ ಆ ದಿನ ನಿಮಗೆ ಆ ಒಂದು ಸಂಕಟದಿಂದ ದೂರ ಆಗೋದು ಇರುತ್ತೆ. ಅಥವಾ ಅಕಸ್ಮಾತ್ ಇದ್ದಕ್ಕಿದ್ದಂಗೆ ನಮಗೆ ಏನಾದರೂ ಸಡನ್ನಾಗಿ ಬರುವ ಪ್ರಾಬ್ಲಮ್ಸ್ ಇರಬಹುದು, ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಇದು ಮಾರ್ಗ ಆಗಬಹುದು. ನಿಜವಾಗ್ಲೂ ವಾರಾಹಿ ದೇವಿ ಬಂದು ನಿಂತ ಜಾಗದಲ್ಲೇ ನಮ್ಮ ಕಷ್ಟಗಳನ್ನ ತಾಯಿ ದೂರ ಮಾಡ್ತಾಳೆ. ಎಷ್ಟೋ ಕಷ್ಟಗಳಿಂದ ನಮ್ಮ ಕಣ್ಣೀರನ್ನ ಒರೆಸಿದಾಳೆ ಅಂತ ನಾನು ಕೂಡ ನಂಬಿಕೆಯಿಂದ ಹೇಳ್ತಾ ಇದ್ದೀನಿ. ಆ ರೀತಿ ಎಷ್ಟೋ ಪ್ರಭಾವಗಳು ಬೀರಿರುವಂಥ ಘಟನೆಗಳು ಕೂಡ ಎಷ್ಟೋ ಜನಕ್ಕೆ ನಡೆದಿದೆ. ಅದರಲ್ಲಿ ಈಗ ನಿಮಗೂ ಕೂಡ ಒಳ್ಳೆಯದಾಗಲಿ ಅನ್ನುವ ಉದ್ದೇಶದಿಂದ ಈ ಮಂತ್ರನ ನಾನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಮಂತ್ರನ ನೀವು ಪ್ರತಿನಿತ್ಯನೂ ಹೇಳ್ಕೊಳ್ಬಹುದು. ಯಾವ ಅಕಸ್ಮಾತ್ ನಾವು ಬೆಳಗ್ಗೆ ಎದ್ದು ಕೂಡಲೇ ಮರ್ತು ಹೋಗ್ಬಿಟ್ವಿ ಅಂತ ನೀವೇನಾದರೂ ಅಂದ್ಕೊಂಡ್ರೆ ಅಕಸ್ಮಾತ್ ಆ ದಿನ ನಿಮ್ಗೆ ಯಾವಾಗ ನೆನಪಾಗುತ್ತೆ ನೋಡಿ, ಆ ಸಮಯದಲ್ಲೂ ಕೂಡ ನೀವು ಹೇಳ್ಕೊಳ್ಬಹುದು. ಯಾಕಂದರೆ ನಾನು ಸುಮಾರು ಚೆಕ್ ಮಾಡಿದ್ದೀನಿ ಸ್ನೇಹಿತರೆ, ವಾರಾಹಿ ದೇವಿಯ ಮಂತ್ರಗಳು ನಂಬಿಕೆ ಇರಬೇಕಷ್ಟೆ. ಆ ನಂಬಿಕೆಯಿಂದ ಪಠಣೆ ಮಾಡಿಬಿಟ್ರೆ ಮಾತ್ರ ಬಹಳ ಒಳ್ಳೆಯದು. ಓಂ ಶ್ರೀ ಉಚ್ಚಿಷ್ಟ ವಾರಾಹಿಯೇ ನಮಃ, ಈ ಮಂತ್ರ ಹೀಗಿದೆ. ಇದನ್ನು ನೀವು ಬರ್ಕೊಳ್ಳಾದರೂ ಬರ್ಕೊಳ್ಬಹುದು, ಅಥವಾ ಹಾಗೆ ಹೇಳ್ಕೊಳ್ತೀವಿ ಅನ್ನೋದಾದರೂ ಹೇಳ್ಕೊಳ್ಬಹುದು. ಇನ್ನೊಂದು ವಿಶೇಷ ಸೂಚನೆ ಅಂದರೆ, ನಮಗೆ ಗ್ರಹಣ ಬಂದು 18ನೇ ತಾರೀಕು ಬುಧವಾರ ಬಂದಿದೆ ಅಲ್ವಾ? ಈ ಗ್ರಹಣಗಳ ಸಮಯದಲ್ಲಿ ನೀವು ಯಾರಾದ್ರೂ ನಿಮಗೆ ಮಂತ್ರಗಳ ಒಂದು, ನಾವು ಯಾರ ಒಂದು ಗುರುಗಳ ಮುಖಾಂತರ ಅದನ್ನು ಸಿದ್ಧಿ ಮಾಡ್ಕೊಳ್ತೀವಿ ಅನ್ನೋದಾದರೆ, ನೀವು ಗುರುಗಳ ಮುಖಾಂತರ ಕೂಡ ಯಾವುದಾದ್ರೂ ವಿಶೇಷವಾದ ಮಂತ್ರಗಳನ್ನ ಉಚ್ಚಾರಣೆ ಮಾಡಬಹುದು. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.